ಹಾ ಎಲ್ಲರಿಗೂ ನಮಸ್ಕಾರ. ಅದೇ ರೀತಿ ಜೈ ಬಲೋ ಭಾರತ್ ಮಾತಾ ಕಿ. ಡಿ ವಿ ಗುಂಡಪ್ಪನವ್ರಿಗೆ, ಕುವೆಂಪುರವ್ರಿಗೆ. ವೇದಿಕೆ ಮೇಲೆ ಆಸೀನರಾಗಿರುವಂತಹ ಇವತ್ತಿನ ಕಾರ್ಯಕ್ರಮ ಕರ್ನಾಟಕ ಸರ್ಕಾರ ಶಾಲಾ ಶಿಕ್ಷಣ ಇಲಾಖೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಮುಳುಬಾಗಿಲು ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಪ್ರೇರಣೆ ಆಪ್ತ ಸಮಾಲೋಚನಾ ಕಾರ್ಯಕ್ರಮಕ್ಕೆ ಈ ವೇದಿಕೆ ಮೇಲೆ ಆಸೀನರಾಗಿರುವಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಈ ಶಾಲೆಯ ಪ್ರಾಂಶುಪಾಲರಾಗಿರುವಂತಹ ನಮ್ಮ ಲಕ್ಷ್ಮಯ್ಯ ಸರ್ ಅವರೇ, ನಮ್ಮ ಸೌಮ್ಯ ಸರ್ ಅವರೇ, ಎಂ ಆರ್ ನಾಯಕ್ ಸರ್ ಅವರೇ, ಶ್ರೀನಾಥ್ ಸರ್ ಅವರೇ, ಹಾಗೆ ಮಾಧ್ಯಮ ಮಿತ್ರರೇ, ಪತ್ರಕರ್ತರೇ, ಹಾಗೆ ಎಲ್ಲ ಈ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗದವರೇ, ವಿದ್ಯಾರ್ಥಿ ವಿದ್ಯಾರ್ಥಿ ವರ್ಗದವರೇ, ತಮಗೆ ಶಾಲೆಗೆ ಸೇರಿಸಿದವರು ಯಾರು? ಯಾರು? ಹಾ, ತಂದೆ ತಾಯಿ ಪೋಷಕರಲ್ವಾ? ಇವಾಗೆಲ್ಲ ಅವರೆಲ್ಲ ಎಲ್ಲೋಗಿದ್ದಾರೆ? ನಮ್ಮ ತಂದೆ ತಾಯಿ ಎಲ್ಲೋಗಿದ್ದಾರೆ? ಗಾರೆ ಕೆಲ್ಸಕ್ಕೆ ಹೋಗಿದ್ದಾರೆ, ಕೂಲಿ ಕೆಲ್ಸಕ್ಕೆ ಹೋಗಿದ್ದಾರೆ, ಆಟೋ ಡ್ರೈವರ್ ಆಗಿದ್ದಾರೆ, ಬಸ್ ಡ್ರೈವರ್ ಆಗಿದ್ದಾರೆ ಅಲ್ವಾ? ನಮ್ಮ ತಂದೆ ತಾಯಿಗಳು ಒಂದೊಂದು ಕೆಲಸವನ್ನ ಮಾಡಿ ಅವರ ಕೆಲಸಕ್ಕೆ ಹೋಗಿದ್ದಾರೆ. ನಿಮ್ಮನ್ನೆಲ್ಲರೂ ಕೂಡ ಸೇರಿಸಿ ನೆರಳಲ್ಲಿ ಓದಿಸ್ತಿದ್ದಾರೆ. ಓದಿಸಿದ್ದಾರೆ ಇಲ್ವಾ? ಅಲ್ವಾ? ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೂ ಕೂಡ ಅವ್ರಿಗೆಷ್ಟೇ ಕಷ್ಟ ಇದ್ರೂ ಕೂಡ, ನಮ್ಮ ತಂದೆ ತಾಯಿಗಳಿಗೆ ಎಷ್ಟೇ ಕಷ್ಟ ಇದ್ರೂ ಕೂಡ ನಿಮ್ಮನ್ನ ಒಳ್ಳೆ ನನ್ನ ಪಡುವಂತ ಕಷ್ಟ, ನಾನು ಪಡುವಂತ ಕಷ್ಟ ನನ್ನ ಮಕ್ಕಳು ಪಡಬಾರ್ದು ಅನ್ನೋ ಕಾರಣದಿಂದ ನಿಮ್ಮನ್ನ ಓದಿಸಿದ್ದಾರೆ. ಹೌದಾ ಅಲ್ವಾ? ಹೇಳ್ಬೇಕು ನೀವು ಅಲ್ವಾ? ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೂ ಕೂಡ ಯಾವುದೇ ಭಯವಿಲ್ಲದೆ ಎಲ್ಲಾ ಎಕ್ಸಾಮ್ ಎಕ್ಸಾಮ್ಗಳನ್ನ ಬರ್ಕೊಂಡು ಬಂದಿದ್ದೀರಾ ಅಲ್ವಾ? ಇದು ಕೂಡ ಅದೇ ರೀತಿ ಯಾವುದು ಕೂಡ ಭಯ ಪಡದೆ ಧೈರ್ಯದಿಂದ ನಮ್ಮ ತಂದೆ ತಾಯಿಗಳಿಗೆ ನಮ್ಮ ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೂ ಕೂಡ ಪಾಠ ಮಾಡಿರುವಂತಹ ಗುರುಗಳಿಗೆ ನಾವೇನು ತಂದ್ಕೊಡ್ಬೇಕು ಅವ್ರಿಗೆ? ನೀವು ಒಂದನೆಯಿಂದ ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೂ ಕೂಡ ನಾನು ಏನು ಕೇಳಲ್ಲ, ಚೆನ್ನಾಗಿ ಓದ್ಕೊಂಡ್ ಬರ್ತಿದ್ದಾನೆ ನನ್ನ ವಿದ್ಯಾರ್ಥಿ, ಚೆನ್ನಾಗಿ ಓದ್ಕೊಂಡ್ ಬರ್ತಿದ್ದಾನೆ ನನ್ನ ಮಗ, ಚೆನ್ನಾಗಿ ಓದ್ಕೊಂಡ್ ಬರ್ತಿದ್ದಾನೆ ನನ್ನ ಮಗ, ಒಳ್ಳೆ ರೀತಿಯಲ್ಲಿ ಸಮಾಜದಲ್ಲಿ ಹೆಸರು ಮಾಡ್ತಾನೆ ಅನ್ನೋ ಮನೋಭಾವನೆ ಇಟ್ಕೊಂಡಿದ್ದಾರೆ ನನ್ನ ತಂದೆ ತಾಯಿಗಳು, ಗುರುಗಳು ಎಲ್ಲರೂ ಕೂಡ ಅಲ್ವಾ? ಈ ಹತ್ತನೇ ತರಗತಿ ಎಕ್ಸಾಮ್ ಅಲ್ಲಿ ಕೂಡ ತಾವು ಅತಿ ಹೆಚ್ಚು ಅಂಕಗಳನ್ನ ಪಡೆದು, ನಾವು ಒಂದು ಎಕ್ಸಾಮ್ ಬರೆಯುವಾಗ ಒಂದು ಸಮಯವನ್ನ ನಿಗದಿಪಡ್ತಿರ್ತಾರೆ ಸರ್ಕಾರದಿಂದ ಅಲ್ವಾ? ಆ ಸಮಯ ಏನಿದೆ, ಆ ಸಮಯಕ್ಕೆ ಕರೆಕ್ಟ್ ಆಗಿ ಕೆಲವೊಂದ್ ಜನ ಏನ್ ಮಾಡ್ತಾರೆ ಅಂದ್ರೆ ಮೂರು ಗಂಟೆಗಳ ಸಮಯವನ್ನು ಕೊಟ್ಟಾಗ ಒಂದು ಗಂಟೆ ಒಂದೂವರೆ ಟೈಮಲ್ಲಿ ಬರೆದು ಪೇಪರ್ ಕೊಟ್ಬಿಟ್ಟು ಹೊರಟೋಗ್ತಾರೆ ಅಲ್ವಾ? ಆ ರೀತಿ ಯಾರೂ ಮಾಡ್ತಾ ಮಾಡಬಾರ್ದು. ನಮ್ಮ ಸಮಯವನ್ನು ಏನ್ ಕೊಟ್ಟಿರ್ತಾರೆ, ನಿಮ್ಮ ಅಂತಿಮ ಸಮಯ ಅದು ಎಸ್ ಎಲ್ ಸಿಯಲ್ಲಿ. ಆ ಸಮಯವನ್ನ ಕರೆಕ್ಟ್ ಆಗಿ ಆ ಸಮಯಕ್ಕೆ ತಕ್ಕಂತೆ ಅದನ್ನ ಏನು ಕ್ವಶನ್ ಇರ್ತದೆ ಅದಕ್ಕೆ ಆನ್ಸರ್ ಕರೆಕ್ಟ್ ಆಗಿ ನೀವು ಓದಿಕೊಂಡು ನಿಧಾನಕ್ಕೆ ಯೋಚನೆ ಮಾಡಿ ಕ್ವಶನ್ಗೆ ಆನ್ಸರ್ ಮಾತ್ರ ಬರೆದಕ್ಕೆ ಮಾತ್ರ ಭಯ ಪಡದೆ ನೀವು ಎಸ್ ಎಲ್ ಸಿಯಲ್ಲಿ ಪಾಸ್ ಎಲ್ಲರೂ ಆಗ್ತೀರಾ ಅಲ್ವಾ? ನಮ್ಮ ತಂದೆ ತಾಯಿಗಳು ಒಳ್ಳೆ ಹೆಸರು ತರಬೇಕು, ನಮ್ಮ ಶಾಲೆಗೆ ಒಳ್ಳೆ ಹೆಸರು ತರಬೇಕು. ನಾನು ಇವತ್ತು ಇಲ್ಲಿ ನಿಂತ್ಕೊಂಡು ನಾನು ಮಾತಾಡ್ತಾ ಇದ್ದೀನಿ ಅಂದ್ರೆ ನನ್ನ ಅದೃಷ್ಟ, ನನ್ನ ತಂದೆ ತಾಯಿಗಳನ್ನ ಕೊಟ್ಟಿರುವಂತಹ ಒಂದು ಭಿಕ್ಷೆ, ಅದ್ರ ಜೊತೆಗೆ ನನ್ನ ನನ್ನ ಗುರುಗಳು ಕೊಟ್ಟಿರುವಂತಹ ನನ್ನ ಭಿಕ್ಷೆ ಇವತ್ತು. ಅದನ್ನ ನಾನು ಉಳಿಸ್ಕೊಂಡು ಬೆಳೆಸ್ಕೊಂಡು ಮುಂದಿನ ದಿನ ಇವತ್ತು ತಾಲೂಕು ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷನಾಗಿದ್ದೀನಿ. ಅದು ಯಾರು ಕೊಟ್ಟಿರೋ ಭಿಕ್ಷೆ ಗೊತ್ತಾ ನನಗೆ? ನನ್ನ ತಂದೆ ತಾಯಿಗಳು, ಅದರ ಜೊತೆಗೆ ನನಗೆ ಕೊಟ್ಟಿರುವಂತಹ ಗುರುಗಳ ನನ್ನ ಭಿಕ್ಷೆ ಅದು. ಅದರ ಜೊತೆಗೆ ನಾನು ಒಂದು ಸಮಾಜದಲ್ಲಿ ಒಳ್ಳೆ ರೀತಿಯಲ್ಲಿ ನಾಲ್ಕು ಜನಕ್ಕೆ ಒಳ್ಳೆದನ್ನ ಬಯಸ್ಬೇಕು, ವಿದ್ಯಾವಂತರಿಗೆ ನನ್ನ ಒಂದು ನನ್ನ ಅನುಭವದ ಮಾತುಗಳನ್ನ ತಮ್ಮ ಹತ್ರ ಹಂಚ್ಕೋಬೇಕು ಅಂತ ನಾನು ಈ ಒಂದು ಈ ಒಂದು ಶಾಲೆ ನಮ್ಮ ನಾನು ಓದಿರುವಂತ ಶಾಲೆಗೆ ನಾನು ಬಂದೆ. ಯಾಕೆಂದ್ರೆ ಕಷ್ಟ, ಸುಖ, ನೋವು, ನಲಿವು ಎಲ್ಲವೂ ಕೂಡ ಮನುಷ್ಯನಿಗೆ ಬರ್ತದೆ. ಮನುಷ್ಯನಿಗೆ ಬರೋದು, ಏನ್ ಮರ ಗಿಡಗಳಿಗೆ ಬರೋದಿಲ್ಲ. ಆದ್ರಿಂದ ತಾವು ನಾನು ಹೇಳೋದು ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋಷ್ಟೇ, ಹೆಚ್ಚಾಗಿ ಮಾತಾಡೋದು ಬೇಡ. ನಮ್ಮ ಸೋಮೇಶ್ ಅವರು, ನಮ್ಮ ನಾಯಕರು ಸರ್ ಎಲ್ಲ ಮಾತಾಡಿದ್ದಾರೆ. ತಮ್ಗೆಲ್ಲರೂ ಕೂಡ ಒಂದು ಮಾತು ಹೇಳಿ ನಾನು ನನ್ನ ಭಾಷಣ ಮುಗಿಸ್ತೀನಿ. ನೀವೆಲ್ಲರೂ ಕೂಡ ನಿಧಾನಕ್ಕೆ ಓದ್ಕೊಂಡು ಎಕ್ಸಾಮ್ ಅಲ್ಲಿ ಕ್ಲೀನ್ ಆಗಿ ಪಾಸ್ ಆಗ್ಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು. ಇಲ್ಲಿ ನಮ್ಮ ನಾಡಗೀತೆ ಬರೆದಿರುವಂತಹ ನಮ್ಮ ಕುವೆಂಪುರವರು ಒಂದು ನಾಡಗೀತೆಯಲ್ಲಿ ಹೇಳ್ತಾರೆ, ಹಿಂದೂ ಕ್ರೈಸ್ತ ಮುಸಲ್ಮಾನ ಅಂತ. ಇಲ್ಲಿ ಯಾವುದು ಕೂಡ ಜಾತಿ ಭೇದ ಭಾವ ಯಾರಲ್ಲೂ ಕೂಡ ಬರಬಾರ್ದು, ಅರ್ಥ ಆಯ್ತಾ? ಇಲ್ಲಿ ಎಲ್ಲರೂ ಕೂಡ ಜಾತಿ ಎಲ್ಲರ ಎಲ್ಲಾ ವರ್ಗದವ್ರು ಕೂಡ ನಮ್ಮ ಶಾಲೆಯಲ್ಲಿ ಇದೀವಿ, ಅರ್ಥ ಆಯ್ತಾ? ಈ ರಾಜಕೀಯ ಬಂದಾಗ ಏನಾಗ್ ಬರ್ತಾ ಅಂದ್ರೆ ಹಲವಾರು ಜಾತಿಗಳು ಬಂದ್ಬಿಡ್ತವೆ. ನಾನು ಆ ಜಾತಿ, ನಾನು ಈ ಜಾತಿ, ಈ ಜಾತಿ. ಅದಕ್ಕೋಸ್ಕರ ನಾನು ಹೇಳೋದೇನಪ್ಪಾ ಅಂದ್ರೆ, ತಾವೆಲ್ಲರೂ ಕೂಡ ಆವಾಗಲೇ ಸೋಮಶ್ ಸರ್ ಹೇಳ್ದಂಗೆ ಒಬ್ಬೊಬ್ರು ಒಂದೊಂದು ರೀತಿಯಲ್ಲಿ S L C second P U C ಮುಗ್ದಾಗ ಒಂದು ಒಳ್ಳೆ ಒಂದು ಹಂತಕ್ಕೆ ಹೋದಾಗ ನಾಳೆ ದಿವಸ ನೀವು ಗ್ರಾಮ ಪಂಚಾಯತಿ ಸದಸ್ಯರಾಗ್ತಿರೋ ಇಲ್ಲ I A S ಆಗ್ತಿರೋ, I P S ಆಗ್ತಿರೋ, ಒಳ್ಳೆ ಮುಖ್ಯ ಶಿಕ್ಷಕರಾಗ್ತಿರೋ, ತಮಗೆಲ್ಲರ ಹಣೆ ಬರದಲ್ಲಿ ಒಂದೊಂದು ಹಣೆ ಬರದ ಒಂದೊಂದು ಭಗವಂತ ಬರ್ದಿರ್ತಾನೆ. ನಾನು ತಮ್ಮಲ್ಲಿ ಎಲ್ಲರೂ ಕೂಡ ಬೈಡ್ಕೊಳ್ಳೋದಷ್ಟೇ, ಒಳ್ಳೆ ಸಮಾಜ ಒಂದು ಕಟ್ಬೇಕು, ಎಲ್ಲಾ ಜಾತಿ ವರ್ಗದವ್ರನ್ನು ಕೂಡ ನಾವು ಒಂದು ದಾರಿಗೆ ಕರ್ಕೊಂಡು ಹೋಗ್ಬೇಕು. ಅವನೇನೋ ಮಾತಾಡ್ದ ಅಂತ ಅವನು ಸರಿ ತಿದ್ದಬೇಕು, ಅವನು ಸರಿ ತಿದ್ದಿ ಮತ್ತೆ ನಮ್ಮ ಜೊತೆಲಿ ಕರ್ಕೊಂಡು ಹೋಗ್ಬೇಕು. ಅವನು ನಿಜವಾದ ಮಾನವ ಮಾನವ ಅಂತ ಹೇಳ್ತೀನಿ. ನಿಜವಾಗ್ಲೂ ನಾವು ಏನಾದ್ರೂ ರಾಜಕೀಯಕ್ಕೆ ಬರಬೇಕು ಅಂದ್ರೆ ಅಂಬೇಡ್ಕರ್ ಅವ್ರ ಮಾತು ಹೇಳಿದ್ದಾರೆ, ನಾವು ಒಂದು ರಾಜಕೀಯ ಸಮಾ ಸಮಾಜದ ಒಂದು ಜವಾಬ್ದಾರಿತನ, ಆ ಸಮಾಜದ ಜವಾಬ್ದಾರಿತನ ಒಳ್ಳೆ ರೀತಿಯಲ್ಲಿ ಸಮಾಜವನ್ನ ಕಟ್ಟಬೇಕೇ ಹೊರತು ಒಬ್ಬ ರಾಜಕೀಯವನ್ನು ಬಂದು ಅಲ್ಲಿ ಅವನು ಒಂದು ಅವನು ನಿರ್ಮಾಣ ಮಾಡ್ಕೊಳ್ಳಿಕ್ಕೆ, ಅವನು ಒಂದು ಬೆಳೆಸ್ಕೊಳ್ಳಿಕ್ಕೆ, ಅವನು ಒಂದು ಭಾವನೆಗಳನ್ನ ಬೆಳೆಸ್ಕೊಳ್ಳಿಕ್ಕೆ, ಅವನು ಒಂದು ಒಂದು ವ್ಯಕ್ತಿತ್ವ ಬೆಳೆಸ್ಕೊಳ್ಳೋದು ರಾಜಕೀಯ ಅಲ್ಲ.
ಎಲ್ಲರನ್ನೂ ಕೂಡ ಒಂದು ಸಮಾನತೆ ಕರ್ಕೊಂಡು ಹೋಗೋವನೇ ನಿಜವಾದ ನಾಯಕ. ಆದ್ರಿಂದ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ, ತಾವೆಲ್ಲರೂ ಕೂಡ ನಮ್ಮ ತಂದೆ ತಾಯಿಗಳು ಒಳ್ಳೆ ಹೆಸರು ತರಬೇಕು, ನಮ್ಮ ಗುರುಗಳಿಗೆ ಒಳ್ಳೆ ಹೆಸರು ತರಬೇಕು. ತಮಗೆಲ್ರಿಗೂ ಕೂಡ ಮುಂದಿನ ದಿನಗಳಲ್ಲಿ ನಿಮ್ ಜೊತೆಗೆ ನಮ್ಮ ಎಲ್ಲ ಶಿಕ್ಷಕರು, ಸಿಬ್ಬಂದಿ ವರ್ಗದವರು, ಕರ್ನಾಟಕ ರಕ್ಷಣಾ ವೇದಿಕೆ ಯಾವತ್ತೂ ಕೂಡ ತಮ್ಮ ಜೊತೆಗಿರ್ತೇವೆ. ನಮ್ಗೆ ಈ ಒಂದು ಕಾರ್ಯಕ್ರಮ ಮಾಡಿಕೊಟ್ಟಿರುವಂತಹ ನಮ್ಮೆಲ್ಲ ಏನು ಇದು ಮೊನ್ನೆನೆ ಡಿ ಸಿ ಆಫೀಸಿಂದಾನೇ ಇದು ಒಂದು ವಾರದ ಹಿಂದೆ ಈ ಒಂದು ಮಾತುಕತೆ ನಡೀತಿತ್ತು. ಈ ತರ ಯಾರು ಭಯ ಪೀಡಿತ ಮಕ್ಕಳಿದ್ದಾರೆ ಅವ್ರಿಗೆ ಧೈರ್ಯ ತುಂಬುವಂತ ಕೆಲಸ ಮಾಡ್ಬೇಕು ಅಂದಾಗ ತುಂಬಾ ಒಳ್ಳೆ ನಿರ್ಧಾರ ತಗೊಂಡಿದೆ ಸರ್ಕಾರ. ಅದಕ್ಕೆ ಕೈ ಜೋಡಿಸಿರುವಂತ ಎಲ್ಲ ನಮ್ಮ ನಿಮ್ಗೆ ಈ ನಮ್ಮ ಪ್ರಿನ್ಸಿಪಾಲ್ ಸರ್ ಹೇಳ್ತಿರ್ತಾರೆ, ಏನಾದ್ರೂ ಆಗು ಮುನ್ನುಗ್ಗು, ಅದು ಭಯ ಪಡ್ಬೇಡ ಅಂದ್ಬಿಟ್ಟು. ಅರ್ಥ ಆಯ್ತಾ? ನಮ್ಗೆ ಒಳ್ಳೆ ಅಧಿಕಾರಿಗಳು ಸಿಕ್ಕಿದ್ದಾರೆ. ನಮ್ಮ ಸೋಮೇಶ್ ಸರ್ ಅವರು ನಮ್ಮ ನನ್ನ ನನ್ನ ಗುರುಗಳು, ನನ್ನ ಗುರು ನನ್ನ ಮಲ್ಲನಾಯಕನಲ್ಲಿ ಪಾಠ ಹೇಳ್ಕೊಟ್ಟಿರುವಂತ ನನ್ನ ಗುರುಗಳು ಇಲ್ಲೇ ಇದ್ದಾರೆ. ನಮ್ಮ ಗುರುಗಳು ಅವರೊಂದು ಮಾರ್ಗದರ್ಶನದಿಂದ ನಾನು ಇವತ್ತು ಈ ಮಟ್ಟಕ್ಕೆ ಬೆಳ್ಕೊಂಡು ಬರ್ತಾ ಇದ್ದೀನಿ. ಆದ್ರಿಂದ ತಮಗೆ ಹೇಳೋದು ನಾನು ಇಷ್ಟೇ, ಎಲ್ರೂ ಕೂಡ ಚೆನ್ನಾಗಿರೋಣ, ಎಲ್ರೂ ಕೂಡ ಒಂದು ಬದುಕ ಒಂದು ಬದುಕನ್ನು ಕಟ್ಕೊಳ್ಳೋಣ, ನಾವೆಲ್ಲರೂ ಕೂಡ ಒಂದು ದಾರಿಯಲ್ಲಿ ಸಾಗೋಣ ಅಂತ ಹೇಳ್ತಾ ಇವತ್ತು ನನ್ನನ್ನ ಮಾತಾಡ್ಲಿಕ್ಕೆ ಎರಡು ಮಾತನ್ನು ಮಾತಾಡ್ಲಿಕ್ಕೆ ಮೇಡಮ್ ಜಾಸ್ತಿ ಹೊಗಳ್ಬಿಟ್ರು ನನ್ನನ್ನ. ಈ ಪ್ರೀತಿ ವಿಶ್ವಾಸ ಯಾವತ್ತೂ ಕೂಡ ಹಿಂಗೆ ಇರ್ಲಿ. ಮತ್ತೊಂದು ಏನಪ್ಪಾ ಅಂದ್ರೆ, ಈ ದೇಶ ಇದೆಯಲ್ಲ, ಯಾವ್ದು ದ್ವೇಷದಿಂದ ಏನು ಕೂಡ ನಾವು ಸಂಪಾದನೆ ಮಾಡ್ಲಿಕ್ಕೆ ಆಗಲ್ಲ. ನಾವೇನಾದ್ರೂ ಮಾಡ್ಲಿ, ಪ್ರೀತಿ ಕೊಟ್ಟು ಪ್ರೀತಿಯನ್ನ ಸಂಪಾದನೆ ಮಾಡ್ಕೋಬೇಕು, ಪ್ರೀತಿಯಿಂದಾನೇ ಗೆಲ್ಲಬೇಕು. ನೀನು ಓದು ಕೂಡ ಅಷ್ಟೇ, ಪ್ರೀತಿಯಿಂದ ಗೆಲ್ಲಬೇಕು. ಚೆನ್ನಾಗಿ ಎಕ್ಸಾಮ್ ಬರೆಯುವಾಗ ಚೆನ್ನಾಗಿ ಯೋಚನೆ ಮಾಡಿ ಎಕ್ಸಾಮ್ ಅನ್ನ ಬರೀರಿ, ಯಾವುದೇ ಕಾರಣಕ್ಕೂ ಭಯ ಪಡಬೇಡಿ, ನಿಮ್ ಜೊತೆಗೆ ನಾವೆಲ್ಲರೂ ಕೂಡ ಇರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ನನ್ನ ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲ ಸಿಬ್ಬಂದಿ ವರ್ಗದವ್ರಿಗೂ, ನಮ್ಮ ಪ್ರಿನ್ಸಿಪಾಲ್ ಸರ್ಗೆ, ನಮ್ಮ ಗುರುಗಳಿಗೆ, ಎಲ್ಲರಿಗೂ ಕೂಡ ನಮ್ಮ ಸೋಮೇಶ್ ಸರ್ ಅವರು ಯಂಗ್ ಟೈಗರ್, ತುಂಬಾ ಯಾವ್ದೇ ಒಂದು ನಮ್ಮ ಕಾರ್ಯಕ್ರಮಗಳಾದಾಗ ನೀವ್ ಮಾಡು, ನಾನು ಬೆನ್ ತಟ್ಟಾಗಿ ನಿನ್ ಜೊತೆ ನಿಂತ್ಕೊಂತೀನಿ ಅಂತ ನನ್ನ ಸೋಮೇಶ್ ಸರ್ ಹೇಳ್ತಿರ್ತಾರೆ. ನಿಜವಾಗ್ಲೂ ಕೂಡ ಅವ್ರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದ ಹೇಳ್ತಾ, ವಿಶೇಷವಾಗಿ ನಾನು ಇನ್ನೊಂದು ಮಾತು ಇಲ್ಲ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ನಾನು ಓದಿರುವಂತಹ ನನ್ನ ಶಾಲೆಯಲ್ಲಿ ಏನ್ ಎಸ್ ಎಲ್ ಸಿ ಮಕ್ಕಳನ್ನ ಏನ್ ಎಸ್ ಎಲ್ ಸಿ ಮಕ್ಕಳಿದ್ದಾರೆ ಈ ಶಾಲೆಯಲ್ಲಿ, ಪ್ರತಿ ಎಸ್ ಎಲ್ ಸಿ ನೂರ ಮೂವತ್ತು ಜನ ಏನೋ ಇದಾರೆ ಅಂತ ಎಸ್ ಎಲ್ ಸಿ ಮಕ್ಕಳು, ಅವ್ರಿಗೆ ನನ್ನ ಕಡೆಯಿಂದ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಎಲ್ಲರಿಗೂ ಕೂಡ ಎಕ್ಸಾಮ್ ಬರೆಯುವಂತ ಬೈಂಡ್ಗಳನ್ನ ನಾನು ವಿತರಣೆ ಮಾಡ್ತಾ ಇದ್ದೀನಿ ಶಾಲೆಯಲ್ಲಿ. ಎಕ್ಸಾಮ್ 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 ಬೈಂಡು ಅದ್ರ ಜೊತೆಗೆ ಆ ಲೇಖನಿ ಪೆನ್ನುಗಳನ್ನ ನಾನು ವಿತರಣೆ ಮಾಡಿ ತಮಗೆ ಶುಭವನ್ನ ನಾನು ಎಕ್ಸಾಮ್ಗೆ ಹಾರೈಸ್ತೀನಿ ಅಂತ ನಾನು ಈ ಸಂದರ್ಭ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ನಮಸ್ಕಾರ.
ಜಿಲ್ಲಾಡಳಿತ ಕೋಲಾರ, ಆರೋಗ್ಯ ಶಿಕ್ಷಣ ಇಲಾಖೆ ಕೋಲಾರ, ಸಾರ್ವಜನಿಕ ಶಿಕ್ಷಣ ಇಲಾಖೆ ಉಪನಿರ್ದೇಶಕರ ಕಚೇರಿ ಕೋಲಾರ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಹಾಗೂ ತಾಲೂಕು ಆರೋಗ್ಯ ಇಲಾಖೆಯ ಕಚೇರಿ ಮುಳುಬಾಗಿಲು ವತಿಯಿಂದ ಏನು ಇನ್ನು ಕೆಲವೇ ದಿನಗಳಲ್ಲಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಯನ್ನು ಬರೆಯಲು ಹೋಗಿ ಹೋಗ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳ ಭಯವನ್ನು ಹೋಗಲಾಡಿಸಿ ಅವರ ಮನೋಸ್ಥೈರ್ಯವನ್ನು, ಅವರ ಒಂದು ಧೈರ್ಯವನ್ನು, ಆತ್ಮವಿಶ್ವಾಸವನ್ನು ಹೆಚ್ಚಿಸುವ ಸಲುವಾಗಿ ಈ ಒಂದು ಆಪ್ತ ಸಮಾಲೋಚನಾ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಜಿಲ್ಲಾ ಮನೋ ಶಾ ಮನೋ ಶಾಸ್ತ್ರಜ್ಞರಾಗಿರ್ತಕ್ಕಂಥ ಶ್ರೀಯುತ ಶ್ರೀನಾಥ್ ಸರ್ ಅವರೇ ಹಾಗೂ ಮುಳುಬಾಗಿಲು ಆಪ್ತ ಸಮಾಲೋಚಕರಾಗಿರ್ತಕ್ಕಂಥವರು ಶ್ರೀಯುತ ನಾಯ್ಕರ್ ಸರ್ ಅವರೇ, ನಮ್ಮ ತಾಲೂಕು ಕನ್ನಡ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾಗಿರ್ತಕ್ಕಂಥ ಹುಸೇನ್ ಸರ್ ಅವರೇ, ಎಲ್ಲ ಪ್ರೀತಿಯ ಮಕ್ಕಳೇ, ಬಹುಶಃ ಇದೊಂದು ವಿನೂತನವಾಗಿರ್ತಕ್ಕಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮ ಈ ಸಂದರ್ಭದಲ್ಲಿ, ಈ ಸನ್ನಿವೇಶದಲ್ಲಿ ಅತ್ಯವಶ್ಯಕವಾಗಿರ್ತಕ್ಕಂಥ ಕಾರ್ಯಕ್ರಮ. ನಮ್ಮ ನಾಯಕ್ ಸರ್ ಹೇಳಿದಂಗೆನೆ ಮೂವತ್ತು ದಿನಗಳಿಗೆ ನಿರ್ದಿಷ್ಟವಾಗಿರ್ತಕ್ಕಂಥ, ನಿಖರವಾಗಿರ್ತಕ್ಕಂಥ, ಸಂಕ್ಷಿಪ್ತವಾಗಿರ್ತಕ್ಕಂಥ, ನೀವು ಸಾಧನೆ ಮಾಡಬಲ್ಲವಂತಹ ಒಂದು ವೇಳಾಪಟ್ಟಿಯನ್ನ ಸಿದ್ಧತೆ ಮಾಡಿಕೊಂಡ್ರೆ ಈಗಲೂ ಸಹ ಯಾರೂ ಇದರಲ್ಲಿ ನಪಾಸಾಗಲ್ಲ, ಎಲ್ಲರೂ ಸಹ ಪಾಸ್ ಆಗ್ತೀರಿ ಅಂತಕ್ಕಂಥ ಒಂದು ಆತ್ಮಸ್ಥೈರ್ಯ ತಮ್ಗೆ ಹೇಳಿದ್ದಾರೆ. ಆ ನಿಟ್ಟಲ್ಲಿ ಮುಖ್ಯವಾಗಿ ನಾವು ಬಾಲಕರಿಗೆ ಪರೀಕ್ಷೆಯ ಬಗ್ಗೆ ಸ್ಪಷ್ಟೀಕರಣ ಕೊಡಬೇಕು. ಅವರಲ್ಲಿರ್ತಕ್ಕಂಥ ಗೊಂದಲಗಳನ್ನ, ಅವರಲ್ಲಿರ್ತಕ್ಕಂಥ ಒಂದು ಸಮಸ್ಯೆಗಳನ್ನ ಹೊರಗೆ ಹಚ್ಚಿ ಬಗೆಹರಿಸಬೇಕು ಅಂತಕ್ಕಂಥ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು ತುಂಬಾ ಸಂತೋಷ. ಸೊ ಆ ನಿಟ್ಟಲ್ಲಿ ಇದರ ಸದುಪಯೋಗ ತಾವು ಖಂಡಿತ ಪಡ್ಕೊಂಡಿದ್ದೇ ಆದಲ್ಲಿ ತಾವು ಏನು ಅಂದ್ಕೊಂಡಿದ್ದೀರೋ ಅದಕ್ಕಿಂತ ಹೆಚ್ಚಿನ ಅಂಕಗಳನ್ನು ಗಳಿಸಲಿಕ್ಕೆ ಸಹಾಯ ಆಗುತ್ತೆ. ಜೊತೆಗೆ ನಮ್ಮ ತಾಲೂಕಿನ ಘನತೆ, ನಮ್ಮ ಜಿಲ್ಲೆಯ ಘನತೆಯನ್ನ ರಾಜ್ಯ ಮಟ್ಟಕ್ಕೆ ಏರಿಸಲಿಕ್ಕೆ ತಾವೆಲ್ಲರೂ ಸಹಕರಿಸ್ತೀರಿ, ತಾವೆಲ್ಲರೂ ಶ್ರಮ ಪಡ್ತೀರಿ, ತಾವೆಲ್ಲರೂ ಪಾಸ್ ಆಗ್ತೀರಿ ಅಂತಕ್ಕಂಥ ಉದ್ದೇಶನ ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು. ಹಾಗಾಗಿ ನಿರ್ಲಕ್ಷ್ಯತೆ ಬೇಡ, ಬೇಜವಾಬ್ದಾರಿತನ ಬೇಡ, ಭಯ ಬೇಡ, ಒತ್ತಡ ಬೇಡ, ಆತಂಕ ಬೇಡ. ಪರೀಕ್ಷೆ ಅಂತಕ್ಕಂಥ ಹಬ್ಬವನ್ನ ಆಚರಣೆ ಮಾಡಲು ಬೇಕಾಗಿರ್ತಕ್ಕಂಥ ಸಕಲ ಸಿದ್ಧತೆಗಳು ನಿಮ್ಮ ಮನೋವೇದಿಕೆಯಲ್ಲಿ ಆಗ್ಬೇಕು, ಮನಸ್ಸಲ್ಲಿ ಆಗ್ಬೇಕು. ಆ ಮನಸ್ಸಲ್ಲಿ ಅದಾದ್ರೆ ತಂತಾನಾಗೇನೆ ಅದು ಕಾರ್ಯರೂಪಕ್ಕೆ ಬರುತ್ತೆ. ಸೊ ಆ ನಿಟ್ಟಲ್ಲಿ ಇಲ್ಲಿ ಸೇರಿರ್ತಕ್ಕಂಥವ್ರು ಎಲ್ರೂ ಎಲ್ಲಿರ್ತ ಸೇರಿರ್ತಕ್ಕಂಥವ್ರು ಎಲ್ಲರ ಗುರಿ ಒಂದೇ, ಎಲ್ಲರ ಗುರಿ ಒಂದೇ. ಪರೀಕ್ಷೆಯಲ್ಲಿ ನಮ್ಮ ಉತ್ತೀರ್ಣತೆಯ ಶೇಕಡಾವಾರು ಹೆಚ್ಚಿಸಬೇಕು ಅಂತಕ್ಕಂಥ ನಿಟ್ಟಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರೋದು. ತಾವೆಲ್ಲರೂ ಇದನ್ನ ಅರ್ಥ ಮಾಡಿಕೊಂಡು ಪರೀಕ್ಷೆನ ಉತ್ತಮ ರೀತಿಯಲ್ಲಿ ಬರೀತೀರಿ ಅಂತಕ್ಕಂಥ ವಿಶ್ವಾಸದೊಂದಿಗೆ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.